ನಮಸ್ತೆ ವೀಕ್ಷಕರೇ, ಒಂದು ಸುದ್ದಿಗೋಷ್ಠಿ ನಡೆಯಿತು ಐ ಬಿನಲ್ಲಿ. ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಡಾಕ್ಟರ್ ಸಂಗಸಂದ್ರ ವಿಜಯ್ ಕುಮಾರ್ ಅವರು ಅದನ್ನು ಏರ್ಪಾಟು ಮಾಡಿದರು. ಇದೇನಪ್ಪ ಅಂದರೆ, ನಮ್ಮ ಗಡಿ ಭಾಗವಾದಂಥ ತಾಲೂಕಿನ ಗಡಿ ಭಾಗವಾದಂಥ ತಿಮ್ಮರಾವುತನಹಳ್ಳಿ ಪಂಚಾಯಿತಿ. ಈ ಪಂಚಾಯಿತಿಯಲ್ಲಿ ಸುಮಾರು ವರ್ಷಗಳಿಂದ ಸುಮಾರು ಅವ್ಯವಹಾರಗಳು ನಡೆದಿತ್ತು, ಬಟ್ ಬೆಳಕಿಗೆ ಬಂದಿಲ್ಲ. ಈಗ ಒಬ್ಬರು ನಮ್ಮ ಪಿ ಡಿ ಒ ಇದ್ದರು, ದಿವಂಗತ ಗಜೇಂದ್ರ ಸರ್ ಅವರು. ಅವರು ತೀರೋದ್ಮೇಲೆ ಒಂದೊಂದಾಗಿ ಆಚೆ ಬರ್ತಾ ಇದೆ ಅನಿಸತ್ತೆ. ಬಟ್ಟು ನೋಡೋಣ, ಇದು ಯಾವ ರೀತಿ ಹೋಗುತ್ತೆ, ಯಾವ ರೀತಿ ತನಿಖೆಗೆ ತಗೊಳ್ತಾರೆ ಅಂತ ನೋಡಬೇಕು. ಬಟ್ ಆರೋಪ ಮಾತ್ರ ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದಂಥ ಡಾಕ್ಟರ್ ವಿಜಯ್ ಕುಮಾರ್ ಅವರು ಈ ಒಂದು ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಇಲ್ಲೊಂದು ಕೆಲವೊಂದು ಚೆಕ್ಗಳು ಮಿಸ್ ಆಗಿದೆ ಅಂತೆ, ಹಾಗೆ ಕೆಲವೊಂದು ವ್ಯಕ್ತಿಗಳ ಕೈವಾಡದಿಂದ ಸುಮಾರು ಅವ್ಯವಹಾರಗಳು ನಡೀತಾ ಇದೆ ಅನ್ನೋ ಎಂಬ ಆರೋಪ ಕೇಳಿ ಬಂದ ಮೇಲೆ ಅವರೊಂದು ಸುದ್ದಿಗೋಷ್ಠಿ ಮಾಡಿ ಮಾಹಿತಿ ಕೊಟ್ಟಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಮೆಕ್ಯಾನಿಕ್ ಶ್ರೀನಿವಾಸ್ ಅವರಿದ್ದರು, ಮತ್ತು ಶಂಕರಣ್ಣ ಇದ್ದರು. ಹಾಗೆ ವಿವಿಧ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳು ಕೂಡ ಅಲ್ಲಿ ಆ ಕ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು. ಈ ಸುದ್ದಿಗೋಷ್ಠಿ ಏನು ಅಂತ ನೋಡೋಣ ಬನ್ನಿ.
ಏನಿವತ್ತು ಮಾಧ್ಯಮಗೋಷ್ಠಿಯ ಒಂದು ವಿಚಾರ, ಎರಡೂ ಸಂಘಟನೆಗಳ ಸಹಯೋಗದಲ್ಲಿ ಇವತ್ತು ಏನು ನಾವು ಮಂಡಿಸ್ತಾ ಇದ್ದೀವಿ, ಆ ಮಂಡಿಸ್ತಕ್ಕಂಥ ವಿಚಾರ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಅವರು ಸಂಪೂರ್ಣವಾಗಿ ಒಂದು ಹೋದ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಇದೇ ಮುಳಬಾಗಿಲು ತಾಲೂಕಿನ ತಾಯಲೂರು ಹೋಬಳಿಗೆ ಸೇರಿರ್ತಕ್ಕಂಥ ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಒಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದಂತಹ ಗಜೇಂದ್ರರವರು ಏನು ಉತ್ತಮ ಆಡಳಿತ ಕೊಡ್ತಾ ಇದ್ರಲ್ಲಿ ಅವ್ರದೇ ಆದಂತಹ ರೀತಿಯಲ್ಲಿ ಹೆಸರನ್ನು ಪಡ್ಕೊಂಡಿದ್ದಾರೆ. ಅಂತಹ ವ್ಯಕ್ತಿ ಹಠಾತ್ತಾಗಿ ಅಲ್ಲಿ ಒಂದು ಹೃದಯಘಾತಕ್ಕೆ ಒಳಗಾಗಿ ಸಾವನ್ನಪ್ಪಿದಂಥ ಒಂದು ವಿಚಾರದಲ್ಲಿ ಇವತ್ತು ನಾವು ಎರಡೂ ಸಂಘಟನೆಗಳು ಆ ಒಂದು ಸಾವಿನ ಬಗ್ಗೆ ತನಿಖೆ ನಡಿಬೇಕು, ಮತ್ತು ಸಾವಿನ ಜೊತೆಗೆ ಅವರು ಸಾವಾಗಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಆ ಪಂಚಾಯಿತಿಯ ಅಧ್ಯಕ್ಷರಾಗಿರ್ಬೋದು ಮತ್ತು ಅಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರಗಳಾಗಿರ್ಬೋದು, ಸೂಕ್ತ ತನಿಖೆ ನಡಿಬೇಕು ಅಂತೇಳಿ ಇವತ್ತು ಈ ಒಂದು ಮಾಧ್ಯಮಗೋಷ್ಠಿಯನ್ನು ಕರೆದಿದ್ದೀವಿ. ಹಂಗಾಗಿ ಏನು ಒಂದು ತಿಂಗಳಿಂದ ಈಚೆಗೆ ಯಾರೊಬ್ಬರೂ ಸಾವಾದ ನಂತರ ಅವರ ಒಂದು ಸಾವು ಏನಾಯಿತು ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಹಠಾತ್ತಾಗಿ ಅವರು ಏನು ಒಂದು ಹೃದಯಘಾತಕ್ಕೆ ಒಳಗಾಗಿದ್ದಾರೆ ಅಂತೇಳಿ ಒಂದು ತಿಂಗಳಿಂದ ಇದು ಕೇಳಿ ಬಂತು. ನಂತರ ದಿನಗಳಲ್ಲಿ ಅಲ್ಲಲ್ಲಲ್ಲಿ ಜನ ಏನ್ ಹೇಳ್ಕೊಂಬಂದ್ರು, ಆ ಒಂದು ಸಾವಿಗೆ ಕಾರಣ ಅಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರ. ಏನು ಅವ ಅವ್ಯವಹಾರ ಅಂತಂದ್ರೆ, ಏನು ಅವರು ಒಂದು ಮೂರು ದಿನಕ್ಕೆ ಸಾಯ್ತಾರೆ ಅನ್ನೋದಕ್ಕೆ ಮೊದಲು ಮೂರು ದಿನ ಮುಂಚಿತವಾಗಿ ಸಂಬಂಧಪಡ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಹಿತ ಇತರೆ ಇರ್ತಕ್ಕಂಥವ್ರು ಆ ಒಂದು ಪಂಚಾಯತಿ ಅಭಿವೃದ್ಧಿಯ ಅಧಿಕಾರಿಯ ಮೇಲೆ ಒತ್ತಡ ಏರಿ ಹಲವಾರು ಚೆಕ್ಗಳನ್ನ ಬರ್ಸ್ತಾರೆ ಅವ್ರ ಕೈಯಿಂದ. ಆ ಚೆಕ್ಗಳು ವಾಟರ್ ಮ್ಯಾನ್ಗಳಿಗೆ ಹೋಗ್ಬೇಕಾಗಿರ್ತಕ್ಕಂಥ ಹಣ ಅನುದಾನವನ್ನ ಬೇರೆ ರೀತಿ ಡ್ರಾ ಮಾಡಿಸುವಂಥದ್ದು, ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಚೆಕ್ಗಳನ್ನ ಬರ್ಸ್ತಾರೆ. ಆ ಚೆಕ್ಗಳನ್ನ ಬರೆದಂತ ಸಂದರ್ಭದಲ್ಲಿ ಅವರು ಆವಾಗಲೂ ಸಹ ಹೇಳಿರ್ತಾರೆ, ಏನು ಇದೆಲ್ಲ ಈ ತರ ಎಲ್ಲ ಬರೀಬಾರ್ದು, ಈ ತರ ಎಲ್ಲ ಮಾಡಬಾರ್ದು, ಈ ತರ ಎಲ್ಲ ಆಗ್ಬಾರ್ದು ಅಂತ ಹೇಳಿ ಕೂಡ ತಿಳಿಸ್ತಾರೆ. ತಿಳಿಸಿದ್ರೇನು ಸಹ ಆ ಒಂದು ಅಧ್ಯಕ್ಷರ ಒಂದು ಒತ್ತಡಕ್ಕೆ ಮಣಿದು ಚೆಕ್ಗಳನ್ನ ಬರೀತಾರೆ. ಒಂದು ಐವತ್ತ ಎರಡರಿಂದ ಹಿಡಿದು ಚೆಕ್ ನಂಬರ್ ಐವತ್ತೆರಡರಿಂದ ಹಿಡಿದು ಅರವತ್ತ ಐದರ ತನಕ ಚೆಕ್ ನಂಬರ್ಗಳು ಬರೀತಾರೆ, ಚೆಕ್ಗಳನ್ನು ಬರೀತಾರೆ. ಆದ್ರೆ ಅದರ ಮಧ್ಯದಲ್ಲಿ ಅರವತ್ತೈದು ಮತ್ತು ಐವತ್ತೆರಡರ ಮಧ್ಯದಲ್ಲಿ ಕೆಲವೊಂದು ಚೆಕ್ಗಳು ನಾಪತ್ತೆ ಆಗಿದ್ದಾವೆ.
ಸ್ನೇಹಿತರೆ, ಇಲ್ಲಿವರೆಗೂ ಕೇಳಿಸ್ಕೊಂಡ್ರಲ್ಲ ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದಂಥ ನಮ್ಮ ಸಂಘ ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ಅವರು ಹೇಳಿದಂಥದ್ದು ಅದು ನೂರಕ್ಕೆ ನೂರರಷ್ಟು ಸತ್ಯ. ಸಂಬಂಧಪಟ್ಟ ಮೇಲಾಧಿಕಾರಿಗಳು ಈ ಪಂಚಾಯಿತಿ ಬಗ್ಗೆ ಅಸಲು ಈ ಕಡೆ ತಲೆನೇ ಹಾಕಲ್ಲ.